ಅನುಮತಿ ಕೊಟ್ಟಿದೆ ಕೋರ್ಟ್, ಏನು ಹೇಳ್ತೀರಾ?
ತುಂಬ ಖುಷಿಯಾಗಿದೆ ಅವರಿಗೆ ಅನುಮತಿ ಕೊಟ್ಟಿದ್ದು. ವೋಟಿಂಗ್ ಒಂದು ಫಂಡಮೆಂಟಲ್ ರೈಟು, ಎಲ್ಲರಿಗೂ ಹಕ್ಕು ಚಲಾಯಿಸೋದು ಫ್ರೀಡಮ್ ಇದೆ. ಅವರು ಅದನ್ನು ಅನುಮತಿ ಮಾಡಿಕೊಟ್ಟಿದ್ದಕ್ಕೆ ಖುಷಿಯಾಗಿದೆ.
ಕಾರ್ಯಕರ್ತರೆಲ್ಲರೂ ಸೇರ್ತಿದ್ದಾರೆ ವಿನಯ್ ಕುಲಕರ್ಣಿ.
ಹೌದೌದು, ತುಂಬ ದಿವಸ ಆಯಿತು, ಆಲ್ಮೋಸ್ಟ್ 4 ಇಯರ್ಸ್ ಆಯಿತು ಸಾಹೇಬ್ರು ಇವತ್ತು ಧಾರವಾಡ ಕ್ಷೇತ್ರಕ್ಕೆ ಬರಲಾರ್ದೆ. ಸೊ ಎಲ್ಲರೂ ಖುಷಿಯಾಗಿದ್ದೀವಿ. 4 ಇಯರ್ಸ್ ಆದಮೇಲೆ ಈ ಕಡೆ ಬರ್ತಾ ಇದ್ದಾರೆ, ಎಂಟ್ರಿ ಇದೆ, ಊರು ನೋಡ್ಬೋದು, ಹೋಗೋದಕ್ಕೆ ಅಷ್ಟೇ ಖುಷಿಯಾಗಿದೆ.
ಮತದಾನ ಕೊಟ್ಟಿದ್ದು ಖುಷಿ ಆಗ್ತದೆ.
ಖುಷಿಯಾಗಿದೆ, ಖುಷಿಯಾಗಿದೆ.
ಅನುಮತಿ ಕೊಟ್ಟಿದೆ ಕೋರ್ಟ್, ಏನು ಹೇಳ್ತೀರಾ?
ತುಂಬ ಖುಷಿಯಾಗಿದೆ ಅವರಿಗೆ ಅನುಮತಿ ಕೊಟ್ಟಿದ್ದು. ವೋಟಿಂಗ್ ಒಂದು ಫಂಡಮೆಂಟಲ್ ರೈಟು, ಎಲ್ಲರಿಗೂ ಹಕ್ಕು ಚಲಾಯಿಸೋದು ಫ್ರೀಡಮ್ ಇದೆ. ಅವರು ಅದನ್ನು ಅನುಮತಿ ಮಾಡಿಕೊಟ್ಟಿದ್ದಕ್ಕೆ ಖುಷಿಯಾಗಿದೆ.
ಕಾರ್ಯಕರ್ತರೆಲ್ಲರೂ ಸೇರ್ತಿದ್ದಾರೆ ವಿನಯ್ ಕುಲಕರ್ಣಿ.
ಹೌದೌದು, ತುಂಬ ದಿವಸ ಆಯಿತು, ಆಲ್ಮೋಸ್ಟ್ 4 ಇಯರ್ಸ್ ಆಯಿತು ಸಾಹೇಬ್ರು ಇವತ್ತು ಧಾರವಾಡ ಕ್ಷೇತ್ರಕ್ಕೆ ಬರಲಾರ್ದೆ. ಸೊ ಎಲ್ಲರೂ ಖುಷಿಯಾಗಿದ್ದೀವಿ. 4 ಇಯರ್ಸ್ ಆದಮೇಲೆ ಈ ಕಡೆ ಬರ್ತಾ ಇದ್ದಾರೆ, ಎಂಟ್ರಿ ಇದೆ, ಊರು ನೋಡ್ಬೋದು, ಹೋಗೋದಕ್ಕೆ ಅಷ್ಟೇ ಖುಷಿಯಾಗಿದೆ.
ಮತದಾನ ಕೊಟ್ಟಿದ್ದು ಖುಷಿ ಆಗ್ತದೆ.
ಖುಷಿಯಾಗಿದೆ, ಖುಷಿಯಾಗಿದೆ.
ಏಯ್ ಹೆಲ್ಮೆಟ್.
ಏ ಬಸನ ಸರಿ ಮಾರಿಯ.
ಏ ಬರ್ರಿ ಬರ್ರಿ, ತೆಗೀರಿ.
ಒಳಗ್ ನಡ್ರಿ, ಒಳಗ್ ನಡ್ರಿ, ಒಳಗ್ ನಡ್ರಿ, ಒಳಗ್ ನಡ್ರಿ.
ಹೋಗಿ ಬರ್ತೇವೆ, ಹೋಗಿ ಬರ್ತೇವೆ, ಹೋಗಿ ಬರ್ತೇವೆ.
Sir side.
ಅಣ್ಣ ಅಲ್ಲಿ, ಅಣ್ಣ ಈ ಕಡೆ, ಈ ಕಡೆ. ಏನ್ ಬರ್ರಿ, ಏನ್ ಬರ್ರಿ. ಕೈ ಬಿಡು ಅಣ್ಣ, ನಾನು ನೀನು ವಾಚ್ ಕೈಯಾಗ.
ಹಾ ಬಂದೆ ಬಂದೆ.
ಬರ್ರಿ ನೀವು.
ಏ ಬಿಡ್ರಿ ಬಿಡ್ರಿ, ದಾರಿ ಬಿಡ್ರಿ.
ಏ ಸೇದ.
ಸರ್, ಒಂದೇ ಸೆಕೆಂಡ್ ಸರ್. ಸರ್, ಒಂದ್ ಸೆಕೆಂಡ್. ಇನ್ನೊಂದ್ ಸ್ವಲ್ಪ ಹಿಂದೆ ಬರ್ರಿ. ಏ, ಹಿಂದೆ ಬರ್ರಿ. ಏ, ಹಿಂದೆ ಬರ್ರಿ. ಏ, ಹಿಂದೆ ಅಣ್ಣ, ಎಲ್ಲ ಹಿಂದೆ ಬರ್ರಿ. ಸರ್, ಈ ಕಡೆ, ಈ ಕಡೆ. ಸರ್, ಈ ಕಡೆ, ಈ ಕಡೆ.
ಸರ್, ಈ ಕಡೆ ಸ್ವಲ್ಪ. Madam, madam, madam.
Madam, madam.
Sir.
Sir, ಈ ಕಡೆ.
ಸರ್,
ಸರ್, ಈ ಕಡೆ.
ಸರ್, ಈಗ ಸ್ವಲ್ಪ ಮುಂದೆ ಹೋಗೋಣ.
ಸರ್, ಈ ಕಡೆ. ಸರ್, ಇರಿ ಸರ್, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್ ಸರ್.
ಸ್ವಲ್ಪ ಮುಂದೆ ಹೋಗೋಣ ಸರ್.
Yes sir.
ಹಿಂದ್ ಬಾ, ಹಿಂದ್ ಬಾ, ಹಿಂದ್ ಬಾ, ಕ್ಯಾಮ್ರಾ ಹಿಂದ್ ಬರ್ತಾವ. ಅಣ್ಣ, ಹಿಂದ್ ಬಾ ಅಣ್ಣ.
ಸ್ವಲ್ಪ ಬೈಟ್ ಇದು ಮಾಡ್ತಾರೆ, ಅಲ್ಲಿಗೆ ಹೋಗ್ಬಿಡಿ, ಕ್ಯಾಮ್ರಾ ತಗೊಂಡು.
ಸರ್, ಬೇಡ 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 ಸರ್. ಸರ್, ಬರಲ್ಲ.
ಚಿಟ್ಚಾಟ್ ಮಾಡ್ಬಿಡು. ಏ
ಸರ್, ಬೇಡ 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 ಸರ್. ಸರ್, ಬರಲ್ಲ.
ಚಿಟ್ಚಾಟ್ ಮಾಡ್ಬಿಡು. ಏ ನಾಗೇಶ್. ಏ.
ಹೋ.